ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇರಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ರೀಡಿಂಗಲ್ಲಿ ಬಾಬಾರವರು ಇಲ್ಲಿಂದ ಮುಂದಿನ ದಿನಗಳಲ್ಲಿ ಯಾವ ರೀತಿಯ ಒಂದು ಮುನ್ಸೂಚನೆಗಳು ದೈವ ಬಲದಿಂದ ನಿಮಗೆ ಸಿಗ್ತವೆ, ಹಾಗೆ ನಿಮ್ಮ ಕುಲದೇವರ ಆರಾಧನೆ ಅಂದರೆ ಆ ದೇವಿಯಿಂದ ಯಾವ ರೀತಿಯ ಒಂದು ಮುನ್ಸೂಚನೆ ಸಿಗುತ್ತೆ, ಹಾಗೆ ಈ ಸಮಯದ ಎನರ್ಜಿ ಪ್ರಕಾರ ಗುರುವಿನ ದರ್ಶನವನ್ನು ನೀವು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಅದು ಖಂಡಿತವಾಗಿಯೂ ನೀವು ಗುರುವಿನ ದರ್ಶನವನ್ನು ಪಡ್ಕೊಳ್ತೀರಾ. ಹಾಗೆ ಮೊದಲನೆಯದಾಗಿ ಇಲ್ಲಿ ನಿಮಗೆ ಇವತ್ತಿನ ಎನರ್ಜಿಯ ಪ್ರಕಾರ ಬಾಬಾರವರ ಆಶೀರ್ವಾದ ಸಿಗ್ತಾ ಇದೆ. ಯಾವ ರೀತಿ ಅಂದರೆ ನೀವು ಯಾವ ವಿಚಾರದಲ್ಲಿ ಒಂದು ಪರಿವರ್ತನೆ ಬೇಕು ಅಂತೇಳಿ ಹಂಬಲಿಸಿದ್ರೋ ಅದರಲ್ಲಿ ಪರಿವರ್ತನೆ ಸಿಕ್ಕಿದೆ, ಅದರ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಹಾಗೆ ಒಂದು ಉಡುಗೊರೆ ಕೂಡ ಸಿಕ್ಕಿದೆ, ಅದರಿಂದ ಕೂಡ ಈ ಸಮಯದಲ್ಲಿ ಖುಷಿಯಾಗಿದ್ದೀರಾ. ಹಾಗೆ ಕೆಲವರಲ್ಲಿ ಬದಲಾವಣೆ ಆಗಿರೋದನ್ನು ಕಂಡು ನೀವು ತುಂಬ ಒಂದು ಕೃತಜ್ಞತೆಯನ್ನು ಗುರುವಿಗೆ ಸಲ್ಲಿಸ್ತಾ ಇದ್ದೀರಾ ಈ ಸಮಯದಲ್ಲಿ. ಒಟ್ಟಾರೆಯಾಗಿ ಮುಂದಿನ 13 ದಿನಗಳು ನೀವು ತುಂಬ ಒಂದು ಒಳ್ಳೆಯ ಸಮಯದ ಫೀಲ್ ಮಾಡ್ತೀರಾ, ಅಂದರೆ ಸೆಲೆಬ್ರೇಟ್ ಮಾಡುವ ಅವಕಾಶಗಳು ನಿಮಗೆ ಸಿಗ್ತವೆ. ನಿಮ್ಮ ಮನೆಗೆ ನೀವು ಬಯಸಿದ ಅತಿಥಿಗಳ ಆಗಮನವಾಗತ್ತೆ. ಹಾಗೆ ಅದರಿಂದ ನಿಮಗೆ ಎಲ್ಲೋ ಒಂದು ರೀತಿಲಿ ಖುಷಿ ಸಿಗತ್ತೆ. ಅಂದರೆ ಅವ್ರು ಯಾವಾಗಲೂ ಬಂದಿರಲಿಲ್ಲ ಅಂಥವರು ನಿಮ್ಮ ಮನೆಗೆ ದಿಢೀರನೆ ಪ್ರವೇಶ ಮಾಡ್ತಾರೆ. ಇದರಿಂದ ನಿಮಗೆ ಎಲ್ಲೋ ಒಂದು ರೀತಿಲಿ ಆನಂದ ಉಂಟಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ನೀವು ಯಾವ ದೇವಿಯಲ್ಲಿ ಒಂದು ತುಂಬ ವಿಶ್ವಾಸ ಇಟ್ಟು ನಡ್ಕೊಳ್ತಾ ಇದ್ರೋ ಆ ದೇವಿಯನ್ನು ನೋಡುವ ಸೌಭಾಗ್ಯ ನಿಮ್ಮದಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೂಡ ಬರ್ತಾ ಇದೆ. ಸಾಯಿಯ ಕೃಪೆ ನಿಮ್ಮ ಮೇಲೆ ತುಂಬ ಇದೆ. ಅಂದರೆ ಬಾಬಾರವರ ಅನುಗ್ರಹ ಆಶೀರ್ವಾದದ ಬಲದಿಂದ ನಿಮ್ಮ ಜೀವನದಲ್ಲಿ ನೀವು ಏನು ಸಾಧನೆ ಮಾಡಲಿಕ್ಕೆ ನನ್ನಿಂದ ಆಗೋದೇ ಇಲ್ಲ, ಆ ಸಮಸ್ಯೆಯಿಂದ ನಾನು ಹೊರಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಏನು ಅಂದ್ಕೊಂಡಿದ್ದೀರಲ್ಲ, ಆ ಸಮಸ್ಯೆಯಿಂದ ಹೊರಗೆ ಬಂದಿದ್ದೀರಾ. ಅಂದರೆ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ನೀವೀಗಾಗಲೇ ಚೇತರಿಸ್ಕೊಳ್ತಾ ಇದ್ದೀರಾ. ಈ ಸಮಯದಲ್ಲಿ ನಿಮ್ಮ ಮೇಲೆ ಒಂದು ಹೆಚ್ಚಿನ ಭರವಸೆ ಬರೋದ್ರ ಜೊತೆಗೆ ಆ ಗುರುವಿನಲ್ಲಿ ಹೆಚ್ಚಾದ ಒಂದು ಶ್ರದ್ಧೆ, ಒಂದು ಭಕ್ತಿ ನಿಮ್ಮಲ್ಲಿ ಈ ಸಮಯದಲ್ಲಿ ಉಂಟಾಗಿದೆ. ಇದರಿಂದ ನಿಮ್ಮ ಜೀವನದಲ್ಲಿ ಒಂದು ಯಾವ ರೀತಿ ಪರಿವರ್ತನೆ ನಿಮಗೆ ಸಿಗ್ತಾ ಇದೆ ಅಂದರೆ ನೀವು ಕುಗ್ಗುತ್ತಾ ಇಲ್ಲ, ದುರ್ಬಲತೆಗೆ ಜಾರ್ತಾ ಇಲ್ಲ, ಎಲ್ಲ ರೀತಿಲೂ ಸರಿಪಡಿಸ್ಕೊಳ್ತೀನಿ, ನನ್ನ ಸಮಯ ಉತ್ತಮವಾಗಿಸ್ಕೊಳ್ತೀನಿ ಅನ್ನುವ ಬಲದೊಂದಿಗೆ ನೀವು ಪ್ರಾಮಾಣಿಕ ಪ್ರಯತ್ನ ಪಡ್ತಾ ಇದ್ದೀರಾ. ಆ ಪ್ರಯತ್ನಕ್ಕೆ ಬಾಬಾ ಇಲ್ಲಿ ನಿಮಗೆ ಅಂದರೆ ಆ ಆಸೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಬಾಬಾ ನೀರೆರೆದು ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳನ್ನು ನಿಮಗೆ ಸಿಗುವಂತೆ ಪಾಲನೆ ಪೋಷಣೆ ಮಾಡ್ತಾಯಿದ್ರೆ ಅವು ಫಲದ ರೂಪದಲ್ಲಿ ನಿಮಗೆ ಆದಷ್ಟು ಬೇಗನೆ ಸಿಗ್ತವೆ. ದೃಢವಾದ ವಿಶ್ವಾಸದೊಂದಿಗೆ ಪ್ರಾಮಾಣಿಕ ಪ್ರಯತ್ನ ಇರಲಿ, ಕುಗ್ಗೋದು ಬೇಡ. ಯಾಕಂದರೆ ಕರ್ಮಗಳಿಗೆ ತಕ್ಕ ಹಾಗೆ ಕೆಲವು ಏರಿಳಿತಗಳನ್ನು ನೀವು ಕಾಣ್ತಾ ಇದ್ದೀರಾ. ಆ ವಾಸ್ತವ ಸತ್ಯವನ್ನು ನೀವು ಒಪ್ಕೊಳ್ಳೇಬೇಕು. ಆಗಲೇ ನೀವು ಜೀವನವನ್ನಾಗಿರ್ಬೋದು, ಇಲ್ಲ ಕೆಲವು ಜನರನ್ನಾಗಿರ್ಬೋದು, ಕೆಲವು ಪರಿಸ್ಥಿತಿಗಳನ್ನಾಗಿರ್ಬೋದು ಎದುರಿಸಲಿಕ್ಕೆ ಸಾಧ್ಯ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಗೌರ್ಮೆಂಟ್ ಜಾಬ್ ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಾ, ಅದಕ್ಕೋಸ್ಕರ ಒಂದು ಪೂರ್ಣ ವಿಶ್ವಾಸದ ಶರಣಾಗತಿಯನ್ನು ಗುರುವಿನಲ್ಲಿ ಇರಿಸಿದ್ದೀರಾ. ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮಗೆ ಯಾವ ರೀತಿಯ ಒಂದು ಎನರ್ಜಿ ಕನೆಕ್ಟ್ ಆಗ್ತಾ ಇದೆ ಅಂದರೆ ಖಂಡಿತ ನೀವು ಅದನ್ನು ಪಡ್ಕೊಳ್ಬಹುದು. ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಇದೆ, ನಿಷ್ಠೆ ಇದೆ, ಹಾಗೆ ಇಲ್ಲಿ ನಿಮಗೆ ಗುರುವಿನ ಬಲ ಕೂಡ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಆದರೆ ಸ್ವಲ್ಪ ನಿಧಾನ ಆಗತ್ತೆ, ಆದರೆ ಅದು ನಿಮ್ಮ ಪರೀಕ್ಷೆನೂ ಆಗಿರ್ಬೋದು, ಇಲ್ಲ ಕರ್ಮದ ಒಂದು ದೋಷವನ್ನು ಕಳೆಯುವ ಸಮಯವೂ ಆಗಿರ್ಬೋದು. ಹಾಗಾಗಿ ಗುರುವಿನಲ್ಲಿ ಇನ್ನೂ ಹೆಚ್ಚಿನ ಒಂದು ಭರವಸೆ ಇಟ್ಟು ಶರಣಾಗಿ, ಹಾಗೆ ಯಾವುದೇ ಕಾರಣಕ್ಕೂ ಸಂದೇಹ ಪಡಬೇಡಿ, ನಿಮ್ಮನ್ನು ಹೀಯಾಳಿಸ್ಕೊಳ್ಬೇಡಿ. ಹಾಗೆ ಅಲ್ಲಿ ಸುತ್ತಮುತ್ತ ಇರುವ ಒಂದು ವಾತಾವರಣವನ್ನು, ಅಂದರೆ ನಿಮಗೆ ಏನಾದರೂ ರೀತಿಯಲ್ಲಿ ತೊಂದರೆ ಕೊಡ್ತಾ ಇದ್ದಾರೆ ಅಲ್ಲಿ ಯಾರೋ ಆ ಕೆಲಸ ಸಿಗದಂತೆ ಮಾಡ್ತಾ ಇದ್ದಾರೆ ಅಂದರೆ ಆ ವಿಚಾರವನ್ನು ಕೂಡ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿಸಿ. ಅಂದರೆ ನಿಮಗೆ ಕಾಣದ್ದು ಗುರುವಿಗೆ ಕಾಣುತ್ತೆ. ಹಾಗಾಗಿ ನೀವು ಯಾವುದೇ ರೀತಿ ಮತ್ತೊಮ್ಮೆ ಕರ್ಮಕ್ಕೆ ಗುರಿಯಾಗಬೇಡಿ. ಹಾಗಾಗಿ ಎಲ್ಲವನ್ನ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿ ಪ್ರಯತ್ನ ಪಡಿ. ಖಂಡಿತವಾಗಿಯೂ ನಿಮಗೆ ಸರ್ಕಾರಿ ಕೆಲಸ ಸಿಗುವ ಬಹಳ ಸಾಧ್ಯತೆ ಇದೆ. ಅಂದರೆ ಆ ಯೋಗ ಇದೆ, ಆ ಭಾಗ್ಯ ಇದೆ ಅನ್ನೋ ರೀತಿಲಿ ನಿಮ್ಮ ಮನಸ್ಸಿನ ಇಚ್ಛೆ ಅದು ಬೇಕು ಅಂತೇಳಿ ಹಂಬಲಿಸ್ತಾ ಇದೆ. ಖಂಡಿತವಾಗಿಯೂ ಆ ಇಚ್ಛೆ ಪೂರ್ಣಗೊಳ್ಳುತ್ತೆ. ಗುರುವಿನ ಶರಣದಲ್ಲಿದ್ದೀರಾ. ಅವರು ನಿಮ್ಮ ಜೀವನದಿಂದ ಯಾವುದನ್ನು ತೆಗೆದು ಹಾಕಬೇಕು, ಹಾಗೆ ಯಾವುದನ್ನು ನಿಮ್ಮ ಜೀವನದಿಂದ ಹಿಂದೆ ಸರಿಸಬೇಕು, ಅಂದರೆ ಅದು ನಿಮಗೆ ಮುಂದೆ ತೊಂದರೆ ಕೊಡುತ್ತೆ ಅನ್ನುವ ವಿಚಾರದಲ್ಲಿ ನೀವು ಈಗೇ ಜಾಗೃತಗೊಳ್ಳಬೇಕು. ಆ ರೀತಿಯಲ್ಲಿ ಅರಿವನ್ನು ಮೂಡಿಸ್ತಾ ಇದ್ದರೆ ಹಾಗೆ ಕೆಲವೊಂದು ವಿಚಾರಗಳನ್ನು ಈಗಾಗಲೇ ನಿಮ್ಮ ಜೀವನದಿಂದ ಹೊರ ತೆಗೆದಿದ್ದಾರೆ. ಅಂದರೆ ಅದು ನಿಮಗೆ ತುಂಬ ನೋವು ಕೊಟ್ಟಿತ್ತು, ತೊಂದರೆ ಕೊಟ್ಟಿತ್ತು, ಆದರೆ ಅನಿವಾರ್ಯವಾಗಿತ್ತು ನಿಮಗೆ ಆ ವಿಚಾರಗಳಲ್ಲಿ ಇರೋದು, ಆ ಸಂಬಂಧಗಳಲ್ಲಿರೋದು. ಆದರೆ ಈಗ ನಿಮಗೆ ಒಂದು ಸ್ವತಂತ್ರತೆ ಸಿಕ್ಕಿದೆ, ಆ ವಿಚಾರಗಳಿಂದ ನೀವು ಹೊರಗೆ ಬಂದಿದ್ದೀರಾ. ಈಗ ನಿಮ್ಮ ಜೀವನದ ಒಂದು ದಾರಿಯನ್ನು ಬದಲಾಯಿಸಿಕೊಂಡು ನಿಮ್ಮ ಒಂದು ಒಳ್ಳೆಯ ಸಕಾರಾತ್ಮಕ ಯೋಜನೆಗಳೊಂದಿಗೆ, ಯೋಚನೆಗಳೊಂದಿಗೆ ನೀವು ಒಂದು ಮುಕ್ತವಾದ ಒಂದು ಒಳ್ಳೆಯ ಜೀವನದ ಉದ್ದೇಶವನ್ನು ಹೊಂದಿ ಸಾಕ್ತಾ ಇದ್ದೀರಾ. ಈ ಸಮಯದಲ್ಲಿ ಯಾರ ಮೇಲೂ ನಿಮ್ಮ ದೃಷ್ಟಿ ಇರೋದು ಬೇಡ. ಅಂದರೆ ಕೊಂಕು ಮಾತಾಡುವವರ ಮೇಲಾಗಿರ್ಬೋದು, ಇಲ್ಲ ನಿಮ್ಮನ್ನು ನಿಲ್ಲಿಸ್ತಾ ಇದ್ದಾರೆ ಯಾರೋ ತಡೆ ಹಿಡಿದು ಹೋಗಬೇಡ ಅನ್ನೋ ರೀತಿಲಿ, ಅಂದರೆ ಒಳ್ಳೆಯದನ್ನು ಪಡ್ಕೊಳ್ಳೋಕ್ಕೆ ಹೋಗಬಾರ್ದು ಅನ್ನೋ ರೀತಿಲಿ ಏನೋ ಒಂದು ರೀತಿಲಿ ಅಡ್ಡದಾರಿಗೆ ಎಳೀತಾ ಇದ್ದಾರೆ. ಅಂಥವರನ್ನು ಕೂಡ ಇಗ್ನೋರ್ ಮಾಡಿ ನೀವು ಈಗ ಸಂಪೂರ್ಣವಾದ ಗುರುವಿನ ಬಲ ನನ್ನ ಜೊತೆಗಿದೆ ಅನ್ನುವ ಒಂದೇ ಒಂದು ದೃಢವಾದ ದೃಷ್ಟಿಕೋನವನ್ನು ಮನಸ್ಸಲ್ಲಿ ಇಟ್ಕೊಂಡು ಧೈರ್ಯವಾಗಿ ಮುಂದುವರಿತಾ ಇದ್ದೀರಾ. ಖಂಡಿತವಾಗಿಯೂ ಏನು ಈ ತೀರ್ಮಾನ ತಗೊಂಡಿದ್ದೀರಲ್ಲ, ಈ ತೀರ್ಮಾನ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಯನ್ನು ತರತ್ತೆ. ಸ್ವಲ್ಪ ಏರಿಳಿತಗಳನ್ನು ಕಾಣ್ತೀರಾ ಇಲ್ಲಿ. ಯಾಕಂದರೆ ಒಳ್ಳೇದಾಗಬೇಕು ಅಂದಾಗ ಅದಕ್ಕೆ ಕೆಲವು ಪರೀಕ್ಷೆಗಳನ್ನು ಎದುರಿಸಬೇಕಾಗತ್ತೆ. ಆ ಪರೀಕ್ಷೆಗಳ ರೂಪದಲ್ಲಿ ಕೆಲವರು ಶತ್ರುಗಳಾಗಿರ್ಬೋದು, ಇಲ್ಲ ಯಾವುದೋ ರೀತಿಲಿ ಆ ಕೆಲಸ ಅವ್ರಿಗೆ ಬೇಕು ಅನ್ನೋ ಹಂಬಲ ಆಗಿರ್ಬೋದು, ಆ ವಿಚಾರ ನನ್ನ ಜೀವನದಲ್ಲಿ ಸರಿ ಮಾಡ್ಕೊಳ್ಬೇಕು ಅನ್ನೋರಾಗಿರ್ಬೋದು, ಸ್ವಲ್ಪ ಕಾಲು ಹಿಡಿದು ಎಳೆಯುವ, ಅಂದರೆ ನಿಮ್ಮನ್ನು ಹಿಂದಕ್ಕೆ ಎಳೆಯುವ ಪ್ರಯತ್ನ ಇಲ್ಲಿ ನಡೆಯುತ್ತೆ. ಆದರೆ ನೀವು ಹೆದರಬಾರ್ದು. ನೀವೇನು ಅಂದ್ಕೊಂಡಿದ್ದೀರೋ ಆ ವಿಚಾರದಲ್ಲಿ ಯಾರೇ ನಿಮ್ಮನ್ನು ತಡೆದು ನಿಲ್ಲಿಸುವ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ಆತ್ಮಬಲದೊಂದಿಗೆ, ಗುರುವಿನ ಒಂದು ಬಲದೊಂದಿಗೆ ನೀವು ಮುಂದೆ ಸಾಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ, ಆತಂಕ ಪಡೋದು ಬೇಡ. ಏನೇ ಬಂದ್ರೂ ಅದನ್ನು ಗುರುವಿನ ಪಾದಗಳಲ್ಲಿ ಸಮರ್ಪಣೆ ಮಾಡ್ತಾನೆ ನೀವು ಮುಂದೆ ಸಾಗ್ತಾನೆ ಇರಬೇಕು, ನಿಲ್ಲಬಾರ್ದು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಮೆಸೇಜ್ ಕೊಡ್ತಾ ಇದ್ದಾರೆ. ಸಾಯಿ ಕೃಪೆ ಅನ್ನುವುದನ್ನೇ ನೀವು ಸಂಪಾದನೆ ಮಾಡಿಬಿಟ್ಟಿದ್ದೀರಾ. ಅಂದರೆ ಅವರ ಕೃಪೆ ನಿಮ್ಮ ಮೇಲಿದೆ ಅಂದರೆ ನೀವು ಯಾವುದಕ್ಕೂ ಹೆದರೋದು ಬೇಡ.
ಎಲ್ಲಾದರೂ ಒಂದು ರೀತಿಯ ದುರ್ಬಲತೆ ನಿಮ್ಮನ್ನು ಕಾಡ್ತಾ ಇದೆ ಅಂದರೆ ಆ ತಕ್ಷಣವೇ ನೀವು ಎಚ್ಚರಗೊಳ್ಳಬೇಕು. ಆ ದುರ್ಬಲತೆಯನ್ನು, ಆ ನಕಾರಾತ್ಮಕತೆಯನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಬೇಕು, ಅವರ ನಾಮಸ್ಮರಣೆ ಮಾಡಬೇಕು. ಅಂದರೆ ಸಾಯಿ ಸಾಯಿ ಓಂ ಸಾಯಿನಾಥಾಯ ನಮಃ ಅನ್ನುವ ಆ ನಾಮಸ್ಮರಣೆ ನಿಮ್ಮನ್ನು ಆ ನಕಾರಾತ್ಮಕತೆಯಿಂದ, ಆ ದುರ್ಬಲತೆಯಿಂದ ಹೀಲ್ ಮಾಡುತ್ತೆ. ಹಾಗೆ ಧೈರ್ಯವಾಗಿ ಆತ್ಮವಿಶ್ವಾಸದಿಂದ ನೀವು ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗೆ ನಿದ್ದೆ ಬರ್ತಾ ಇರಲಿಲ್ಲ ನಿಮಗೆ ಹಿಂದೆ, ಆದರೆ ಈಗ ಸುಖಕರವಾದ ನಿದ್ದೆಯನ್ನು ಮಾಡ್ತಾಯಿದ್ದೀರಾ. ಅವರ ನಾಮಸ್ಮರಣೆಯನ್ನು ಮಾಡೋದಾಗಿರ್ಬೋದು, ಅವರ ಸಂದೇಶವನ್ನು ಕೇಳ್ತಾ ಕೇಳ್ತಾ ಹಾಗೆ ನಿದ್ದೆ ಮಾಡ್ತಾ ಇದ್ದೀರಾ. ಇದರಿಂದ ಎಲ್ಲೋ ಒಂದು ರೀತಿಲಿ ನೀವು ಒತ್ತಡ ಮುಕ್ತರಾಗ್ತಾ ಇದ್ದೀರಾ. ಅಂದರೆ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಬದಲಾವಣೆ ನಿಮ್ಮನ್ನು ಈ ಸಮಯದಲ್ಲಿ ಪ್ರೊಟೆಕ್ಟ್ ಮಾಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಒಳ್ಳೆಯದನ್ನು ಆರಿಸ್ಕೊಂಡ ತಕ್ಷಣವೇ ಅದಕ್ಕೆ ಸಪೋರ್ಟ್ ಬಹಳ ಸಿಗತ್ತೆ. ಅಂದರೆ ಜನರಿಂದ ಅದಕ್ಕೆ ಕಾಡಾಟ ಸಿಗ್ಬೋದು, ಆದರೆ ದೈವ ಬಲ ಸಿಕ್ಬಿಡತ್ತೆ. ಆ ದೈವ ಬಲದ ಒಂದು ಸುರಕ್ಷಾ ಚಕ್ರದಲ್ಲಿ ನೀವಿದ್ದೀರಾ. ಹಾಗಾಗಿ ಇಲ್ಲಿ ನಿಮ್ಮ ಕುಲದೇವರ ಆಶೀರ್ವಾದ ಕೂಡ ಸಂಪೂರ್ಣವಾಗಿ ನಿಮ್ಮ ಮೇಲಿದೆ. ನೀವು ಆಗಾಗ್ಗೆ ಆಗಿರ್ಬೋದು ನಿಮ್ಮ ಕುಲದೇವರನ್ನು ನೆನಪು ಮಾಡ್ಕೊಳ್ತಾ ಇದ್ದೀರಾ. ಅದ್ರ ಜೊತೆಗೆ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗ್ತಾ ಇರೋದ್ರಿಂದ ಯಾವ ಸಮಯದಲ್ಲಿ ಯಾವ ತೀರ್ಮಾನವನ್ನು ತಗೊಳ್ಬೇಕು, ಹೇಗೆ ಮುಂದೆ ಹೋಗಬೇಕು, ಯಾವುದನ್ನು ತಡಿಬೇಕು, ಯಾವುದನ್ನು ತಡಿಬಾರ್ದು, ಏನನ್ನು ಮಾಡಬೇಕು, ಎಲ್ಲದರ ಅರಿವು ಈ ಸಮಯದಲ್ಲಿ ನಿಮಗೆ ಉಂಟಾಗ್ತಾ ಇರೋದ್ರಿಂದ ನಿಮ್ಮಿಂದ ಕೆಲವು ತಪ್ಪುಗಳಾಗೋದು ತಪ್ಪು ಹೋಗ್ತಾ ಇದ್ದಾವೆ. ಸರಿಯಾದದ್ದನ್ನೇ ಪಡ್ಕೊಳ್ತಾ ಇದ್ದೀರಾ, ಆಯ್ಕೆ ಕೂಡ ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ಒಂದು ಸರಿಯಾದ ಸಮಯಕ್ಕೆ ಸರಿಯಾದ ತೀರ್ಮಾನವನ್ನು ತೆಗೆದುಕೊಳ್ಳುವ ಸಕ್ಷಮತೆ ಈ ಸಮಯದಲ್ಲಿ ನಿಮ್ಮಲ್ಲಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಇಲ್ಲಿ ಯಾರಿಗಾದರೂ ನೀವೇನಾದರೂ ಒಂದು ಮಾತು ಕೊಟ್ಟಿದ್ದೀರಾ ಅಂದರೆ ಖಂಡಿತವಾಗಿ ಉಳಿಸ್ಕೊಳ್ಳಿ. ಈ ಸಮಯದಲ್ಲಿ ಆಗಲಿಲ್ಲ, ಇಲ್ಲ ಅಂದರೆ ನೀವು ಮರ್ತಿರ್ಬೋದು, ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ಒಂದೊಂದು ಸರಿ ಅದನ್ನು ನಾನೇ ಬೇಡ ಅನ್ನೋ ರೀತಿಲಿ ಬಿಟ್ಬಿಡ್ತೀನಿ ಅನ್ನೋ ರೀತಿಲಿ ಅಂದ್ಕೊಳ್ಬೇಡಿ. ನೀವೇನು ಮಾತು ಕೊಟ್ಟಿದ್ದೀರಲ್ಲ ಆ ಮಾತನ್ನು ನೀವು ಉಳಿಸ್ಕೊಳ್ಳೇಬೇಕು ಅನ್ನೋ ರೀತಿಲಿ. ಅಂದರೆ ಈಗ ನೋಡಿ, ನೀವು ಪ್ರಾರ್ಥನೆ ಮಾಡಿದ ಮೇಲೆ ಆ ದೇವರು ನಿಮಗೆ ಮಾತು ಕೊಡ್ತಾರೆ, ನಾನು ಆ ಕೆಲಸವನ್ನು ಮಾಡಿಕೊಡ್ತೀನಿ ಅಂತ ಹೇಳಿ. ಯಾವ ರೀತಿ ಅಂದರೆ ನಿಮ್ಮ ಪ್ರಾರ್ಥನೆಗೆ ಅನುಗುಣವಾಗಿ ನೀವೊಂದು ಪೂಜೆ ಮಾಡಿರ್ತೀರಾ, ನಾಮಸ್ಮರಣೆ ಮಾಡ್ತೀರಾ, ವ್ರತ ಮಾಡ್ತೀರಾ, ಅದಕ್ಕೆ ಅನುಗುಣವಾಗಿ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಫಲವನ್ನು ಕೊಡ್ತಾರೆ. ಅದೇ ರೀತಿ ನೀವು ಯಾರಿಗಾದರೂ ಪ್ರಾಮಿಸ್ ಮಾಡಿದಾಗ ಅವರಿಗೆ ನೀವು ದೇವರ ಸಮಾನವಾಗಿರ್ತೀರ. ಅಂದರೆ ಯಾರಿಗಾದರೂ ಮಾತು ಕೊಟ್ಟಾಗ ಅವರು ನಿಮ್ಮ ಮೇಲೆ ಪೂರ್ಣ ನಂಬಿಕೆ ಇಟ್ಟಿರ್ತಾರೆ. ಅಂದರೆ ನೀವು ಯಾವಾಗ ನಂಬಿಕೆ ಕಳ್ಕೊಳ್ತೀರೋ ಆಗ ಆ ನಂಬಿಕೆಯನ್ನು ದೇವರಲ್ಲಿ ಇಡ್ತಾರೆ. ನಾನು ಒಬ್ಬರನ್ನ ನಂಬಿದೆ, ಅವ್ರು ನನಗೆ ಮೋಸ ಮಾಡಿಬಿಟ್ರು, ದೇವರೇ ನೀನೇ ನನಗೆ ಕಾಪಾಡಬೇಕು ಅನ್ನೋ ರೀತಿಲಿ. ಹಾಗಾಗಿ ನೀವು ಯಾರಿಗಾದರೂ ಪ್ರಾಮಿಸ್ ಮಾಡಿದ್ರೆ ಅದನ್ನು ಪೂರ್ಣಗೊಳಿಸಿ, ಕಷ್ಟ ಆದರೂ ಪರವಾಗಿಲ್ಲ, ಅವ್ರ ಹತ್ರ ಹೇಳ್ಕೊಳ್ಬೇಡಿ. ಅಂದರೆ ನಿಮಗೆ ಆ ಸಮಯದಲ್ಲಿ ಅವರ ಪ್ರಾಮಿಸನ್ನು ಪೂರ್ತಿ ಮಾಡಲಿಕ್ಕಾಗಲಿಲ್ಲ ಅಂದರೆ ನನ್ನ ಸಮಯ ಸಂದರ್ಭ ಹೀಗಿದೆ, ಆದರೆ ನಾನು ನಿನಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ತೀನಿ ಅನ್ನೋ ರೀತಿಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳಿ ಅನ್ನೋ ರೀತಿಲಿ. ಆಗ ಏನಾಗುತ್ತೆ ಅಂದರೆ ಆ ನಮ್ರತಾ ಭಾವ ನಿಮ್ಮನ್ನು ಎಲ್ಲೋ ಒಂದು ರೀತಿಲಿ ವಿಶೇಷವಾದ ಒಂದು ವ್ಯಕ್ತಿತ್ವದ ಜೊತೆಗೆ ವಿಶೇಷವಾದದ್ದನ್ನು ನೀಡಲಿಕ್ಕೆ ಹಂಬಲಿಸುತ್ತೆ. ಆಗ ನಿಮ್ಮ ಒಂದು ಮಾತನ್ನು ಉಳಿಸ್ಕೊಳ್ಳೋಕ್ಕೆ ಅಲ್ಲಿ ದಾರಿ ಕೂಡ ಅನೇಕ ರೀತಿಯಲ್ಲಿ ತೆರೆದುಕೊಳ್ತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ.
ಚಿಂತೆ ಮಾಡೋದಾಗಿರ್ಬೋದು, ಅನವಶ್ಯಕ ನಿಮ್ಮ ಬಗ್ಗೆ ನೀವು ಹೀಯಾಳಿಸ್ಕೊಳ್ಳೋದಾಗಿರ್ಬೋದು, ಇಲ್ಲ ಕೆಲವು ಸಂದೇಹಗಳನ್ನು ನಿಮ್ಮ ಮೇಲಾಗಿರ್ಬೋದು, ನಿಮ್ಮವರ ಮೇಲಾಗಿರ್ಬೋದು ಪಡೋದಾಗಿರ್ಬೋದು, ಹಾಗೆ ಕೆಲವೊಂದು ವಿಚಾರದಲ್ಲಿ ನಂಬಿಕೆಯನ್ನು ಕಳೆದುಕೊಂಡದ್ದಾಗಿರ್ಬೋದು. ಒಟ್ಟಾರೆಯಾಗಿ ನೀವು ನಿಮ್ಮ ಬಗ್ಗೆ ಏನೋ ಒಂದು ನೆಗೆಟಿವ್ ನಡವಳಿಕೆಯನ್ನು ಇಟ್ಕೊಂಡಿದ್ದೀರಲ್ಲ, ಅದನ್ನು ನೀವು ದೂರ ಮಾಡಲೇಬೇಕು. ಇಲ್ಲ ಅಂದರೆ ಅದು ಒಂದು ರೋಗದ ಥರ ನಿಮ್ಮನ್ನು ಕೊರೀಲಿಕ್ಕೆ ಶುರು ಮಾಡುತ್ತೆ ಒಳಗಿಂದ ಒಳಗೆ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ಸಾಯಿ ಅನ್ನುವ ಅಮೃತದ ಒಂದು ಔಷಧಿ ನಿಮಗೆ ಸಿಗ್ತಾ ಇದೆ. ಹಾಗಾಗಿ ಅವರ ಸ್ಮರಣೆ ಮಾಡಿ ಈ ಸಮಯದಲ್ಲಿ ಖಂಡಿತವಾಗಿ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತಾರೆ, ಚಿಂತ ಮುಕ್ತರಾಗಿಸ್ತಾರೆ. ಹಾಗೆ ಚಿಂತನೆಗೋಸ್ಕರ ನಿಮಗೊಂದು ಒಳ್ಳೆಯ ದಾರಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಆ ಚಿಂತನೆಯೊಂದಿಗೆ ನೀವೀಗ ಸಾಕ್ತಾ ಇದ್ದೀರಾ, ಆದರೂ ಕೂಡ ಎಲ್ಲೋ ಒಂದು ರೀತಿಯಲ್ಲಿ ಸಮಸ್ಯೆಗಳು ಎದುರಾದಾಗ ಹೆದರು ಬಿಡ್ತೀರಾ, ಆತಂಕಕ್ಕೆ ಒಳಗಾಗ್ಬಿಡ್ತೀರಾ. ಹೆದರೋ ಅವಶ್ಯಕತೆ ಇಲ್ಲ. ಎಷ್ಟು ನೀವು ದೃಢವಾದ ನಂಬಿಕೆಯೊಂದಿಗೆ ಬಾಬಾರವರಲ್ಲಿ ಶರಣಾಗಿದ್ದೀರೋ ಅಷ್ಟೇ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ನಿಮಗೆ ಸಿಗ್ತಾ ಹೋಗುತ್ತೆ, ಸುತ್ತುವರಿತಾ ಹೋಗುತ್ತೆ. ಅಂಥ ಜನರೇ ನಿಮಗೆ ಎದುರಾಗ್ತಾರೆ, ಅಂತಹ ಸಹಾಯಗಳೇ ನಿಮಗೆ ಎದುರಾಗ್ತವೆ ಅನ್ನೋ ರೀತಿಲಿ. ಅಂದರೆ ನೀವು ಯಾರಲ್ಲಿ ವಿಶ್ವಾಸ ಇಟ್ಟಿದ್ರೋ ಅಲ್ಲಿ ನಿಮಗೆ ಕೆಲವೊಂದು ಸಾರಿ ಮೋಸ ಆಗ್ಬೋದು. ಆದರೆ ಬಾಬಾರವರಲ್ಲಿಟ್ಟ ವಿಶ್ವಾಸಕ್ಕೆ ಎಂದಿಗೂ ಕೂಡ ಮೋಸ ಆಗೋದಿಲ್ಲ ಅನ್ನೋ ರೀತಿಲಿ. ಅಂದರೆ ನಿಮಗೆ ಯಾರಿಂದಲೂ ಒಂದು ಮೋಸ ಸಿಕ್ಕಿದೆ ಅಂದರೆ ಅಲ್ಲಿ ಖಂಡಿತ ಒಂದು ಪಾಠ ಸಿಕ್ಕಿದೆ. ಆ ಅನುಭವ ಏನಿದೆಯಲ್ಲ ಅದು ನೀವು ಬಹಳ ಮುಂದೆ ಹೋಗಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಿದೆ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಏನೇ ಒಂದು ನೆಗೆಟಿವ್ ಆಗಿ ನಡೆದ ವಿಚಾರಗಳನ್ನು ನೀವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಳ್ಬೇಕು ಈ ಸಮಯದಲ್ಲಿ. ಅದೇ ರೀತಿ ನೀವೀಗ ಒಂದು ಆತ್ಮವಿಶ್ವಾಸದಿಂದ ಮುಂದುವರಿತಾ ಇದ್ದೀರಾ. ಇದೇ ರೀತಿ ದೃಢ ವಿಶ್ವಾಸದಿಂದ ನೀವು ಸಾಗದಷ್ಟು ಈ ಪ್ರಕೃತಿ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡುತ್ತೆ. ಹಾಗಾಗಿ ಈ ಪ್ರಕೃತಿಗೆ ಸಮರ್ಪಣೆಯಾಗುವಂಥ ಕೆಲವು ಕೆಲಸಗಳು ನಿಮ್ಮಿಂದ ಆಗಬೇಕು. ಒಂದು ಗಿಡ ನೆಡೋದಾಗಿರ್ಬೋದು, ಅದನ್ನು ಪ್ರೀತಿಸೋದಾಗಿರ್ಬೋದು, ಪಾಲನೆ ಪೋಷಣೆ ಮಾಡೋದಾಗಿರ್ಬೋದು, ಆ ಹೂಗಳನ್ನು ನೋಡಿ ಕಣ್ತುಂಬ್ಕೊಳ್ಳೋದಾಗಿರ್ಬೋದು, ಅದರ ಸುವಾಸನೆ ಆಗಿರ್ಬೋದು, ನೀರು ಹರಿಯೋದನ್ನು ನೋಡೋದಾಗಿರ್ಬೋದು, ಹಾಗೆ ಮಣ್ಣಿನ ಮೇಲೆ ನಡೆಯೋದಾಗಿರ್ಬೋದು, ಈ ರೀತಿ ಮರಗಿಡಗಳ ಜೊತೆ ಮಾತಾಡೋದಾಗಿರ್ಬೋದು, ಈ ರೀತಿ ಅಂದರೆ ಭಾವನಾತ್ಮಕವಾಗಿ. ಆಗ ಏನಾಗುತ್ತೆ ಅಂದರೆ ಅವುಗಳು ನಿಮಗೆ ಪ್ರತಿಕ್ರಿಯಿಸ್ತವೆ, ಅದು ನಿಮಗೆ ಅರ್ಥ ಆಗತ್ತೆ. ಅಂದರೆ ಜನರು ನಿಮಗೆ ಕೆಲವೊಂದು ಸಾರಿ ಕೆಲವು ವಿಚಾರಗಳಲ್ಲಿ ಪ್ರತಿಕ್ರಿಯಿಸೋದಿಲ್ಲ, ಆದರೆ ಈ ಪ್ರಾಣಿಗಳಾಗಿರ್ಬೋದು, ಹಾಗೆ ಈ ಮುಗ್ಧ ಜೀವಿಗಳಾಗಿರ್ಬೋದು, ಈ ಪ್ರಕೃತಿ ಆಗಿರ್ಬೋದು ನಿಮ್ಮ ಜೊತೆ ಪ್ರತಿಕ್ರಿಯಿಸುತ್ತೆ. ಹಾಗೆ ನಿಮಗೆ ಅದು ಸಹಾಯ ಮಾಡಲಿಕ್ಕೆ ಬಹಳ ಹೋರಾಟ ಮಾಡುತ್ತೆ. ಆ ರೀತಿಯ ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನೀವು ಪ್ರಕೃತಿಗೆ ಮಾಡಿರುವ ಒಂದು ಸೇವೆಯಿಂದ ಆ ಪ್ರಕೃತಿ ಕೂಡ ನಿಮಗೆ ಒಂದು ಉಡುಗೊರೆಯನ್ನು ನೀಡ್ತಾ ಇದೆ. ಯಾವ ರೀತಿ ಅಂದರೆ, ನೀವು ನನ್ನ ಜೀವನದಲ್ಲಿ ನಾನು ಅಂದ್ಕೊಂಡಿದ್ದು ಆಗೋದೇ ಇಲ್ಲ ಅನ್ನೋ ರೀತಿಲಿ ಒಂದು ವಿಚಾರದಲ್ಲಿ ಮರೆತು ಬಿಟ್ಟಿದ್ರಿ ಆ ವಿಚಾರವನ್ನು, ಅಂದರೆ ಅಷ್ಟು ಕ್ಲಿಷ್ಟಕರವಿತ್ತು. ಆದರೆ ಈ ಸಮಯದಲ್ಲಿ ಆ ಪ್ರಕೃತಿ ಆ ವಿಚಾರದಲ್ಲಿ ನಿಮಗೆ ಗೆಲುವು ಸಿಗುವಂತೆ ಮಾಡ್ತಾ ಇದೆ. ಅಂದರೆ ಮೌನ ಭಾಷೆಯಲ್ಲಿ ಆ ಗೆಲುವನ್ನು ನಿಮ್ಮ ಎದುರಿಗೆ ತರ್ತಾ ಇದೆ. ಅಂದರೆ ಅದು ಒಂದು ಬಲವಾದ ಸಹಾಯವನ್ನು ನಿಮಗೋಸ್ಕರ ಮಾಡ್ತಾ ಇದೆ. ನಿಮ್ಮಲ್ಲಿರುವ ಕೆಲವು ದೋಷಗಳನ್ನು ಹೊರದೂಡಲಿಕ್ಕೆ ಆ ಪ್ರಕೃತಿ ಕೂಡ ಸಹಾಯ ಮಾಡ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಪ್ರಕೃತಿಯಿಂದ ಮಹತ್ತರವಾದ ಒಂದು ಸಹಾಯ ಸಿಗ್ತಾ ಇದೆ. ಅದಕ್ಕೆ ಒಂದು ಕೃತಜ್ಞತೆಯನ್ನು ಸಲ್ಲಿಸಿ ಬೆಳಗ್ಗೆ ಎದ್ದಾಗ.
ಅದರ ಸಂಪರ್ಕಕ್ಕೆ ಹೋದಾಗ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನಿಮ್ಮ ಒಂದು ಜರ್ನಿ ಏನಿದೆಯಲ್ಲ, ಈಗ ಹೊಸದಾಗಿ ಶುರು ಮಾಡಿದ್ದೀರಲ್ಲ, ಹಿಂದೆ ಏನಾಗಿತ್ತೋ ಅದರ ಅರಿವು ನಿಮಗಿದೆ, ಪಶ್ಚಾತ್ತಾಪನೂ ಪಟ್ಟಿದ್ದೀರಾ ಕೆಲವು ವಿಚಾರಗಳಲ್ಲಿ, ತಪ್ಪುಗಳನ್ನು ಮಾಡಿದಾಗ ತಪ್ಪು ನಿರ್ಧಾರಗಳೊಂದಿಗೆ ನೀವು ಸಾಗಿ ಅದರಿಂದ ಏನಾದರೂ ಒಂದು ಸಮಸ್ಯೆ ಎದುರಾಗಿದೆ ಅನ್ನೋ ರೀತಿಲಿ ವಾಸ್ತವ ಸತ್ಯವನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಆದರೆ ಈ ಸಮಯದ ನಿಮ್ಮ ಜರ್ನಿ ವಿಶೇಷವಾಗಿದೆ. ಅದು ವಿಶೇಷವಾದ ಒಂದು ಸ್ಥಾನ ಮಾನ ಗೌರವನ ತಂದುಕೊಡುತ್ತೆ. ಹಾಗಾಗಿ ನೀವು ನಿಮ್ಮನ್ನು ಬೇರೆಯವರ ಜೊತೆ ಹೋಲಿಸ್ಕೊಳ್ಬೇಡಿ, ಹಾಗೆ ಇನ್ನೊಬ್ಬರ ಜೀವನವನ್ನು ಅನುಕರಣೆ ಮಾಡಬೇಡಿ. ಯಾಕಂದರೆ ನಿಮ್ಮ ಜೀವನವೇ ತುಂಬ ವಿಶೇಷವಾಗಿದೆ, ಅದನ್ನು ಅರ್ಥ ಮಾಡ್ಕೊಳ್ಳಿ. ಅದರ ನೆಮ್ಮದಿ ಏನು ಅನ್ನೋದು ನಿಮಗೆ ಮುಂದೆ ಅರ್ಥವಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವೊಂದು ವಿಶೇಷವಾದ ಭಾಗ್ಯವನ್ನು ಪಡೆದುಕೊಳ್ಳುವ ಅವಕಾಶ ಇದೆ. ಹಾಗಾಗಿ ಆಲಸ್ಯ ಆಗಿರ್ಬೋದು, ಸೋಮಾರಿತನ ಆಗಿರ್ಬೋದು, ಸಂದೇಹ ಆಗಿರ್ಬೋದು, ನಿಮ್ಮನ್ನು ಹೀಯಾಳಿಸ್ಕೊಳ್ಳೋದಾಗಿರ್ಬೋದು, ಈ ರೀತಿಯ ಒಂದು ವಿಚಾರಗಳಿಂದ ನೀವು ಹೊರಗೆ ಬರಲೇಬೇಕು. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಬೇಕು, ಆಗ ಮಾತ್ರ ನಿಮಗೆ ಆ ವಿಶೇಷವಾದದ್ದು ಸಿಗುತ್ತೆ ಅನ್ನೋ ರೀತಿಲಿ. ಯಾವಾಗ ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇಲ್ಲದೆ ಹೋಗುತ್ತೋ ಆ ಸಮಯದಲ್ಲಿ ನಿಮಗೆ ಏನಾದರೂ ಒಂದು ಭಾಗ್ಯ ಸಿಗೋದಾದರೆ ಹೇಗೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಮನ್ನು ನಂಬಿ ಆ ವಿಚಾರವನ್ನು ಕೊಡೋದಾದರೂ ಹೇಗೆ ಅನ್ನೋ ರೀತಿಲಿ ಇಲ್ಲಿ ಒಂದು ಬ್ರಹ್ಮಾಂಡದ ಸೂಚನೆ ಸಿಗ್ತಾ ಇದೆ. ಹಾಗಾಗಿ ಮೊದಲು ನಿಮ್ಮನ್ನು ನಂಬಿ, ಆಗ ನಿಮ್ಮ ಆತ್ಮವಿಶ್ವಾಸದ ಮೇಲೆ ನೀವು ಪ್ರಾಮಾಣಿಕ ಪ್ರಯತ್ನ ಪಟ್ಟಾಗ ಖಂಡಿತವಾಗಿಯೂ ನಿಮ್ಮ ಭಾಗ್ಯದಲ್ಲಿ ನಿಮಗೆ ಒಂದು ಒಳ್ಳೆಯ ಯೋಗ ಆದಷ್ಟು ಬೇಗನೆ ಕೂಡಿ ಬರುತ್ತೆ, ಅದು ನೀವು ಬಯಸಿದ ರೀತಿಯಲ್ಲಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಎಲ್ಲ ದಾರಿಗಳು ಮುಚ್ಚಿವೆ, ಇನ್ನೇನೇ ನಾನು ಪ್ರಯತ್ನ ಪಟ್ಟರೂ ಕೂಡ ನನ್ನ ಜೀವನದಲ್ಲಿ ನಾನು ಒಂದನ್ನು ಪಡ್ಕೊಳ್ಳೋಕ್ಕಾಗೋಲ್ಲ ಅನ್ನೋ ರೀತಿಯಲ್ಲಿ ನೀವೇನು ಅಂದ್ಕೊಂಡಿದ್ದೀರಲ್ಲ, ಅದು ನಡೆಯುತ್ತೆ ನಿಮ್ಮ ಜೀವನದಲ್ಲಿ. ನಿಮ್ಮ ಒಂದು ಏನು ನಿರಾಸೆ ಇರ್ಬೋದು, ಇಲ್ಲ ದುರ್ಬಲತೆಯ ವಿಚಾರ, ನಕಾರಾತ್ಮಕತೆ ಇರ್ಬೋದು, ಈ ಸಂದರ್ಭದಲ್ಲಿ ಸೋಲುತ್ತೆ. ಅಂದರೆ ನೀವು ಅದನ್ನು ಆಗೋಲ್ಲ ಅಂದ್ಕೊಂಡಿದ್ರಿ, ಆದರೆ ಅದು ನಡೆಯುತ್ತೆ ಅನ್ನೋ ರೀತಿಲಿ ಇಲ್ಲಿ ಪಾಸಿಟಿವ್ ಆಗಿ ಒಂದು ಎನರ್ಜಿ ಕಾಣಿಸ್ತಾ ಇದೆ. ಅದಕ್ಕೆ ಕಾರಣ ನೀವು ಒಂದು ದೇವಿಯನ್ನು ಬಹಳ ಹೆಚ್ಚಾಗಿ ಆರಾಧನೆ ಮಾಡ್ತಾ ಇದ್ದೀರಾ. ಆ ದೇವಿಯ ಅನುಗ್ರಹ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಕ್ಕಿರೋದ್ರಿಂದ, ಅಂದರೆ ಈ ಸಮಯದಲ್ಲಿ ಆ ಗುರು ನಿಮಗೆ ದಾರಿ ತೋರಿಸಿದರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಹೇಗಿರಬೇಕು, ಹೇಗೆ ನೀವು ಒಂದು ಒಳ್ಳೆಯ ದಾರಿಯಲ್ಲಿ ಸಾಗಬೇಕು, ಹಾಗೆ ಕರ್ಮಗಳ ಉದ್ದೇಶ ಎಲ್ಲವನ್ನು ನೀವು ಅರ್ಥ ಮಾಡ್ಕೊಂಡಿದ್ದೀರಾ ಗುರುವಿನ ಶರಣದಲ್ಲಿ ಬಂದು. ಹಾಗಾಗಿ ಇಲ್ಲಿ ಆ ದೇವಿಯ ಆಶೀರ್ವಾದ ಈ ಸಮಯದಲ್ಲಿ ನಿಮ್ಮ ಮೇಲೆ ಒಂದು ರಕ್ಷಣೆಯನ್ನು ಬೀರೋದ್ರ ಜೊತೆಗೆ ನಿಮ್ಮ ಇಚ್ಛೆಯನ್ನು ಈಡೇರಿಸ್ತಾ ಇದೆ. ಯಾಕಂದರೆ ಆ ದೇವಿಯಲ್ಲೇ ನೀವು ಆ ಇಚ್ಛೆಯ ಮೊರೆಯನ್ನು ಮಾಡ್ಕೊಂಡಿದ್ರಿ, ಅಂದರೆ ಸಂಕಲ್ಪ ಮಾಡಿದ್ರಿ. ಹಾಗಾಗಿ ಇಲ್ಲಿ ಆ ಇಚ್ಛೆ ಪೂರ್ಣಗೊಳ್ಳಿಕ್ಕೆ ಹೊರಟಿದೆ. ಅದನ್ನು ನೀವು ಅಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಇದೇ ಪರ್ಟಿಕ್ಯುಲರ್ ಅಂತ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗಾಗಿ ಇಲ್ಲಿ ಯಾವ ವಿಚಾರ ನಿಮ್ಮನ್ನು ಗೊಂದಲಕ್ಕೆ ದೂಡಿತ್ತೋ ಆ ವಿಚಾರದಿಂದ, ಆ ಗೊಂದಲದಿಂದ ನೀವು ಹೊರಗೆ ಬರ್ತೀರಾ. ಅಂದರೆ ಒಂದು ಅತ್ಯುತ್ತಮವಾದ ಒಂದು ಬೆನಿಫಿಟ್ ನಿಮ್ಮ ಜೀವನದಲ್ಲಿ ನಿಮಗೆ ಆಯ್ಕೆ ಮಾಡಿಕೊಂಡಿದೆ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಜೀವನದಲ್ಲಿ ಎಷ್ಟು ಕಷ್ಟಗಳಾಗಿರ್ಬೋದು, ನಿರಾಸೆಗಳಾಗಿರ್ಬೋದು, ದುಃಖ, ನೋವು, ಅವಮಾನಗಳನ್ನು ಅನುಭವಿಸಿ ಅನುಭವಿಸಿ ನೀವು ನಿಮ್ಮ ಮೇಲೆ ಭರವಸೆ ಕಳ್ಕೊಂಡಿದ್ರಿ. ಅಂದರೆ ಮುಂದೆ ನನ್ನ ಜೀವನದಲ್ಲಿ ಒಳ್ಳೇದಾಗತ್ತೆ ಅನ್ನೋ ಆಸೆಯನ್ನೇ ಬಿಟ್ಬಿಟ್ಟಿದ್ರಿ. ಆ ಬ್ಲಾಕೇಜಿಂದ ನೀವು ಹೊರಗೆ ಬಂದಿದ್ದೀರಾ. ಹಾಗಾಗಿ ಉತ್ತಮವಾದ ಅವಕಾಶಗಳು ನಿಮ್ಮನ್ನು ಅರಸಿ ಬರ್ತಾ ಇದ್ದಾವೆ. ಎಷ್ಟೇ ನೀವು ಒಂದು ಸಕಾರಾತ್ಮಕವಾಗಿ ಯೋಚಿಸಿದರೂ ಕೂಡ ಕೆಲವೊಂದು ಸಾರಿ ಇಲ್ಲಿ ಏನಾಗುತ್ತೆ ಅಂದರೆ ಒಂದು ನಕಾರಾತ್ಮಕ ಪ್ರಭಾವದಿಂದ, ದೃಷ್ಟಿಯಿಂದ ನೀವು ಮತ್ತೆ ಮಂಕಾಗ್ತೀರ.
ಮತ್ತೆ ಉತ್ಸಾಹವನ್ನು ಕಳ್ಕೊಳ್ತೀರಾ, ನಿರಾಸೆಗೆ ಜಾರ್ತೀರಾ. ಎಲ್ಲ ಸರಿಯಾಯಿತು ಅಂತ ಹೇಳಿ ಅಂದ್ಕೊಂಡೆ, ಏನಪ್ಪ ಈ ರೀತಿ ಆಯಿತು ಅನ್ನೋ ರೀತಿಲಿ ಕೆಲವು ಒಂದು ದುಷ್ಟರ ಕಣ್ಣಾಗಿರ್ಬೋದು, ಇಲ್ಲ ನಿಮ್ಮ ಶತ್ರುಗಳ ಕಣ್ಣಾಗಿರ್ಬೋದು, ನಿಮ್ಮ ಮೇಲೆ ಬಿದ್ದಾಗ ನಕಾರಾತ್ಮಕವಾಗಿ ಆ ರೀತಿ ನಿಮ್ಮಲ್ಲಿ ಆಲಸ್ಯ, ಸೋಮಾರಿತನ, ಇಲ್ಲ ಏನೋ ಒಂದು ರೀತಿಲಿ ದೇಹ ಬಾಧೆ ನಿಮ್ಮನ್ನು ಆವರಿಸುತ್ತೆ. ಕೆಲವೊಂದು ಸರಿ ಮನೆಯಲ್ಲಿ ಜಗಳನೂ ಆಗ್ಬೋದು, ಇಲ್ಲ ಆ ವಿಚಾರದಲ್ಲಿ ಮುಂದುವರಿಯೋದೇ ಬೇಡ ಅನ್ನೋ ರೀತಿಲಿ ನೀವು ಹಿಂದೆ ಕೂಡ ಸರಿಬೋದು ಅನ್ನೋ ರೀತಿಲಿ ಇಲ್ಲಿ ಎನರ್ಜಿ ಫೀಲ್ ಆಗ್ತಾಯಿದೆ. ಆದರೆ ಗುರುವಿನ ಮಂದಿರಕ್ಕೆ ಹೋಗೋದ್ರಿಂದ, ಹಾಗೆ ಧ್ಯಾನ ಮಾಡೋದ್ರಿಂದ, ನಾಮಸ್ಮರಣೆ ಮಾಡೋದ್ರಿಂದ, ಇವೆಲ್ಲದರಿಂದ ನಿಮಗೆ ಮುಕ್ತಿ ಸಿಗುತ್ತೆ. ಅಂದರೆ ಈ ಎಲ್ಲ ಒಂದು ಕಾರ್ಯಗಳು, ಒಂದು ವ್ರತ ಮಾಡ್ತಾಯಿದ್ದೀರಾ, ದೀಪಾರಾಧನೆ ಮಾಡ್ತಾಯಿದ್ದೀರಾ ಅಂದರೆ ಇವೆಲ್ಲವೂ ಕೂಡ ಅಂತಹ ಕೆಟ್ಟ ನಕಾರಾತ್ಮಕ ಪ್ರಭಾವವನ್ನು ಹೀಲ್ ಮಾಡುತ್ತೆ. ಅಂದರೆ ನಿಮ್ಮಿಂದ ಹೊಡೆದೋಡಿಸುತ್ತೆ. ಕತ್ತಲೆ ತುಂಬ್ತಾ ಇದೆ ಅಂದರೆ ಆ ಕತ್ತಲೆಯನ್ನು ಓಡಿಸ್ಲಿಕ್ಕೆ ಒಂದು ದೀಪದ ಬೆಳಕು ಬೇಕು. ಅದೇ ರೀತಿ ಆ ದೀಪದ ಬೆಳಕು ಗುರುವಾಗಿ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ. ಹಾಗಾಗಿ ನೀವೆಷ್ಟೇ ಸರಿ ವಿಶ್ವಾಸ ಕಳ್ಕೊಂಡ್ರೂ ಕೂಡ ನಾನು ನಿಮ್ಮ ಜೊತೆಗೆ ಇದ್ದೀನಿ ಅನ್ನೋ ರೀತಿಲಿ ವಿಶ್ವಾಸ ತುಂಬ್ತಾ ಇದ್ದಾರೆ. ನಿಮ್ಮನ್ನು ಅವರತ್ತ ಸೆಳ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಗುರುವಿನ ಇಚ್ಛೆ ಇಲ್ಲದೇ ನೀವು ಅವರ ಸೇವೆ ಮಾಡ್ತಾ ಇಲ್ಲ. ಯಾವುದೋ ಒಂದು ಜನ್ಮದ ಪುಣ್ಯದ ಬಲ ನಿಮ್ಮನ್ನು ಅವ್ರ ಕಡೆ ಕರ್ಕೊಂಡೋಗಿದೆ. ಆ ಬಲ ಅಂದರೆ ಗುರುವಿನ ಬಲ ಸಿಗುವಂತೆ ಮಾಡಿದೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಎಲ್ಲ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಒಂದು ಪ್ರಕೃತಿ ಸೂಚನೆ ಕೊಡ್ತಾಯಿದೆ. ಅಂದರೆ ಒಂದು ದೇವಿಯ ಸೂಚನೆ ಕೂಡ ಇಲ್ಲಿ ಯಾವ ರೀತಿ ನಿಮಗೆ ಸಿಗ್ತಾ ಇದೆ ಅಂದರೆ ಆ ದೇವಿಯ ಪ್ರಬಲ ಶಕ್ತಿ ಕೃಪೆಯ ರೀತಿಯಲ್ಲಿ ನಿಮ್ಮ ಮೇಲೆ ಹರಿತಾ ಇದೆ. ಹಾಗಾಗಿ ನೀವು ಅಂದ್ಕೊಂಡಿರುವ ವಿಚಾರದಲ್ಲಿ ಆ ದೇವಿಯಲ್ಲಿ ಏನೊಂದು ಸಂಕಲ್ಪ ಮಾಡಿದ್ರಲ್ಲ ಅದು ಪೂರ್ಣಗೊಳ್ಳುತ್ತೆ. ಅದು ಕುಲದೇವಿಯಾಗಿರ್ಬೋದು, ಗ್ರಾಮ ದೇವತೆಯಾಗಿರ್ಬೋದು, ಇಲ್ಲ ನಿಮ್ಮ ಒಂದು ಪ್ರೀತಿಯ ದೇವತೆಯೇ ಆಗಿರ್ಬೋದು. ಹಾಗಾಗಿ ಇಲ್ಲಿ ಅವರ ಆಶೀರ್ವಾದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಅಬಂಡೆನ್ಸ್ ಬರುತ್ತೆ, ಹಾಗೆ ಸಮೃದ್ಧಿ ಹೆಚ್ಚಾಗತ್ತೆ. ಅಂದರೆ ಹೆಚ್ಚಾಗುವ ದಾರಿಗಳು ತೆರೆದುಕೊಳ್ತವೆ. ಹಾಗೆ ನೀವೇನು ಒಂದು ಮಂಕು ಕೌದ ರೀತಿಯಲ್ಲಿದ್ದರಲ್ಲ ಆ ವಿಚಾರದಲ್ಲಿ ನೀವು ಬಹಳ ಏಳಿಗೆಯನ್ನು ಕಾಣ್ತೀರ. ಹಾಗೆ ಒಂದು ಹಣಕಾಸಿನ ಆರ್ಥಿಕ ಸಮಸ್ಯೆಗಳು ಕೂಡ ದೂರವಾಗ್ತವೆ. ಅಂದರೆ ಹಣ ನಿಮ್ಮ ಕಡೆ ಆಕರ್ಷಣೆ ಆಗುತ್ತೆ. ಅಂದರೆ ಎಲ್ಲೋ ಒಂದು ನಿಲ್ಲಾಗಿದ್ದ ಹಣ ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ ಸಮಯಕ್ಕೆ ಸರಿಯಾಗಿ ಅನ್ನೋ ರೀತಿಲಿ. ನೀವೇನೋ ಒಂದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರೋ ಅದಕ್ಕೆ ತಕ್ಕ ಹಾಗೆ ಅದು ಹರಿದು ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ನೀವು ಗುರುವಿನ ಶರಣದಲ್ಲಿ ಶರಣಾಗಿ ನೀವು ಅವರ ಸೇವೆಯನ್ನು ಮಾಡ್ತಿದ್ದೀರಾ, ಅವರ ಉಪದೇಶಗಳಂತೆ ದಯೆ, ಕರುಣೆ, ಪ್ರೇಮದ ಭಾವವನ್ನು ನಿಮ್ಮಲ್ಲಿ ಉತ್ಪತ್ತಿ ಮಾಡಿಕೊಂಡು ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಇವೆಲ್ಲ ಭಾವನೆಗಳು ನಿಮ್ಮ ಜೀವನದಲ್ಲಿರುವ ಕೆಲವು ಬ್ಲಾಕೇಜ್ಗಳನ್ನು, ದೋಷಗಳನ್ನು ಅಂತಾರಲ್ಲ, ಅವೆಲ್ಲವನ್ನು ರಿಮೂವ್ ಮಾಡ್ತಾಯಿದ್ದೇವೆ, ಹೊರಗೆ ಹಾಕ್ತಾ ಇದ್ದೇವೆ. ಒಟ್ಟಾರೆಯಾಗಿ ನೀವು ಮಾಡ್ತಾ ಇರುವ ಯಾವ ಸೇವೆ ಕೂಡ ವ್ಯರ್ಥ ಆಗ್ತಾಯಿಲ್ಲ, ಎಲ್ಲವೂ ಕೂಡ ಫಲದಾಯಕವಾಗಿ ನಿಮ್ಮ ಜೀವನದಲ್ಲಿ ಒಂದು ಸಂತೋಷವನ್ನು ತುಂಬುತ್ತೆ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ಕರ್ಮ ಹೇಳುತ್ತೆ, ನೀನೇನು ಕೊಡ್ತೀಯೋ ನಾನು ಅದನ್ನೇ ನಿನಗೆ ತಂದು ಕೊಡ್ತೀನಿ ಅನ್ನೋ ರೀತಿಲಿ. ಹಾಗಾಗಿ ಈ ಸಮಯದಲ್ಲಿ ನೀವು ಏನು ಕೊಡ್ತಾ ಇದ್ದೀರೋ ಅದೇ ನಿಮಗೆ ಮುಂದಿನ ದಿನಗಳಲ್ಲಿ ಕರ್ಮದ ಹೆಸರಲ್ಲೇ ಮರಳಿ ಬರುತ್ತೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತಾಯಿದೆ. ಹಾಗೆ ಪ್ರಕೃತಿಯ ಸೇವೆ ಮಾಡ್ತಾ ಇದ್ದೀರಾ, ಆಗಾಗ ಮಂದಿರಕ್ಕೆ ಹೋಗಬೇಕು, ದರ್ಶನ ಮಾಡಬೇಕು, ಒಂದು ಅರ್ಚನೆ ಮಾಡಿಸ್ತೀರಾ, ಬಾಬಾರವರನ್ನು ನೋಡ್ತೀರಾ ಅಂದರೆ ಎಲ್ಲ ರೀತಿಯಲ್ಲೂ ನೀವು ಹೀಲ್ ಆಗ್ತೀರಾ. ಅಂದರೆ ಅಲ್ಲಿ ಒಂದು ಸಕಾರಾತ್ಮಕ ಎನರ್ಜಿ ನಿಮ್ಮ ಜೊತೆ ಕನೆಕ್ಟ್ ಆಗುತ್ತೆ. ಆಗ ಕೆಲವೊಂದು ಸರಿ ಸೋಮಾರಿತನ, ಇದ್ದಕ್ಕಿದ್ದ ಹಾಗೆ ಆಲಸ್ಯ, ದೇವಸ್ಥಾನಕ್ಕೆ ಹೋಗಬಾರ್ದು ಅನ್ಸೋದು, ದೇವ್ರ ಪೂಜೆ ಮಾಡಬಾರ್ದು, ನಕಾರಾತ್ಮಕ ವಿಚಾರಗಳಿಂದ ಒಂದು ಸುತ್ತುವರೆದಿರ್ತೀರ, ಇವೆಲ್ಲವೂ ಕೂಡ ದೂರ ಆಗ್ತದೆ. ಅಂದರೆ ಎಷ್ಟೇ ದೇಹ ಬಾಧೆಗಳು, ಮಾನಸಿಕ ಒತ್ತಡಗಳು ನಿಮ್ಮನ್ನು ಕಾಡಿದರೂ ಕೂಡ ನೀವು ಬೆಳಗ್ಗೆ ಬೇಗ ಎದ್ದೇಳ್ತೀರಾ, ಒಂದು ಧ್ಯಾನ ಮಾಡ್ತೀರಾ, ಆ ಗುರುವಿನ ಹೆಸರಲ್ಲಿ ನಿಮ್ಮ ದಿನ ಶುರು ಮಾಡ್ತೀರಾ ಅಂದರೆ ಖಂಡಿತವಾಗಿ ಆ ದಿನ ಎಂಥದ್ದೇ ಸಮಸ್ಯೆಗಳು ಎದುರಾದರೂ ಕೂಡ ಅವು ಬಗೆಹರಿತವೆ. ಅದು ಏನೇ ಒಂದು ಘಟನೆಗಳು ಘಟಿಸ್ತವೆ ಅನ್ನೋ ರೀತಿಲಿ ಇದ್ದರೂ ಕೂಡ ಆ ಘಟನೆಗಳು ಒಳ್ಳೆಯ ರೀತಿಲಿ ಪರಿವರ್ತನೆ ಆಗ್ತವೆ. ಯಾಕಂದರೆ ಆ ದಿನವನ್ನು ನೀವು ಗುರುವಿಗೆ ಸಮರ್ಪಣೆ ಮಾಡಿರ್ತೀರ. ಹಾಗಾಗಿ ನೀವು ದಿನನಿತ್ಯ ಒಂದು ಒಳ್ಳೆಯ ಸಕಾರಾತ್ಮಕ ಯೋಜನೆಗಳೊಂದಿಗೆ ಯೋಚನೆಗಳೊಂದಿಗೆ ನಿಮ್ಮ ದಿನವನ್ನು ಶುರು ಮಾಡಿ, ಹಾಗೆ ಅದನ್ನು ಅಂತ್ಯಗೊಳಿಸ್ತಾ ಹೋಗಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಗುರುವಿನ ಬಲ ಹೆಚ್ಚಾಗ್ತಾ ಇರೋದ್ರಿಂದನೇ ನೀವು ಪರಿವರ್ತನೆನ ಕಾಣ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಪ್ರಕೃತಿ ಹಾಗೆ ಒಂದು ದೇವಿಯ ಮುನ್ಸೂಚನೆ ಅಂದರೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ನೀವು ನೆಮ್ಮದಿಯ ಒಂದು ಸರಳಯುತವಾದ ಒಳ್ಳೆಯ ಜೀವನವನ್ನು ಪಡ್ಕೊಳ್ತೀರಾ. ನೀವು ಅಂದ್ಕೊಂಡಿರುವ ಇಚ್ಛೆಗಳು ಪೂರ್ಣಗೊಳ್ತವೆ. ಸ್ವಲ್ಪ ಏರಿಳಿತಗಳಾಗ್ತವೆ, ಆದರೆ ಅವು ನಿಮ್ಮ ಪರೀಕ್ಷೆನೂ ಆಗಿರ್ಬೋದು, ಕರ್ಮನೂ ಆಗಿರ್ಬೋದು. ಹಾಗಾಗಿ ನೀವು ಆ ವಿಚಾರಗಳಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು, ಗುರುವಿನಲ್ಲಿ ಶರಣಾಗಬೇಕು. ಹಾಗೆ ನಿಮ್ಮ ಪರಿವರ್ತನೆಗೋಸ್ಕರ ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ದಿನನಿತ್ಯ ಹೊಂದಿ ನೀವು ದಿನನಿತ್ಯದ ಆರಂಭವನ್ನು ಮಾಡಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮ್ಮ ಜೀವನಕ್ಕೆ ಹತ್ತಿರವಾದ ಮೆಸೇಜ್ಗಳನ್ನು ಬಾಬಾರವರ ಒಂದು Sai Sandesha ನೀಡಿದೆ ಅಂದರೆ ಖಂಡಿತವಾಗಿಯೂ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.